ನಮ್ಮ ತಂದೆ, ನೀನು ಕನ್ನಡ ಮೀಡಿಯಮಲ್ಲೇ ಓದಬೇಕು, ಕನ್ನಡ ಮಾಧ್ಯಮದಲ್ಲೇ ಓದಬೇಕಪ್ಪ ಅಂತ. ನಮ್ಮ ತಂದೆನೇ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇದ್ದವರು. ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ಅವರ ಬೆಂಗಳೂರು ಇನ್ಸ್ಪೆಕ್ಟರ್ ಸ್ಕೂಲ್ ನಮ್ಮ ತಂದೆ ಆಗ. ನೀನು ಕನ್ನಡದಲ್ಲೇ ಓದಬೇಕು, ಮಕ್ಕಳಿಗೆ ಕನ್ನಡದಲ್ಲಿ ಅವರವರ ಮಾತೃಭಾಷೆಯಲ್ಲೇ ಕಲಿಬೇಕು, ಇಲ್ಲದಿದ್ರೆ ಅರ್ಥ ಆಗೋದಿಲ್ಲ. ನಮಗೆ ಮಕ್ಕಳಿಗೆ ಕನ್ನಡ ಮಾಧ್ಯಮದಲ್ಲಿ ನಾವು ವಿದ್ಯಾಭ್ಯಾಸ ಕೊಟ್ಟರು ನಮಗೆ ಅದರಲ್ಲೇನು ತೊಂದರೆ ಆಗೋದಿಲ್ಲ.
ಇದು ರಾಜ್ಯೋತ್ಸವದ 100 ದಿನ 100 ಜನ ಕನ್ನಡಿಗರು ಸಿರೀಸ್ನ ದಿನ 23. ನಮ್ಮ ದೇಶದಲ್ಲಿ ಮಾತೃಭಾಷೆಗೆ ಒತ್ತು ಕೊಡಬೇಕು. ಮಕ್ಕಳು ಮಾತೃಭಾಷೆಯಲ್ಲಿ ವಿಜ್ಞಾನ ಕಲಿತರೆ ಮಾತ್ರ ವಿಜ್ಞಾನಿಗಳಾಗಲು ಸಾಧ್ಯ. ಜಪಾನ್, ಫ್ರಾನ್ಸ್ ದೇಶಗಳ ಇದಕ್ಕೆ ಸಾಕ್ಷಿ ಅಂತ ಸರ್ಕಾರಿ ಕನ್ನಡ ಮಾಧ್ಯಮದಲ್ಲಿ ಓದಿ ವಿಜ್ಞಾನಿಯಾದ ಸಿಎನ್ಆರ್ ರಾವ್ ಅವರ ಮಾತುಗಳಿವು. ಸಿಎನ್ಆರ್ ರಾವ್ ಅವರ ಪೂರ್ತಿ ಹೆಸರು ಚಿಂತಾಮಣಿ ನಾಗೇಶ್ ರಾಮಚಂದ್ರ ರಾವ್. ಇವರ ತಾಯಿ ಕನ್ನಡ ಸಾಹಿತ್ಯದ ಆರಾಧಕಿಯಾಗಿದ್ರು. ಹಾಗಾಗಿ ಸಿಎನ್ಆರ್ ರಾವ್ ಅವರಿಗೂ ಕೂಡ ಸಹಜವಾಗಿ ಕನ್ನಡ ಸಾಹಿತ್ಯದ ಮೇಲೆ ಒಲವಿತ್ತು. ಚಿಕ್ಕ ವಯಸ್ಸಿನಲ್ಲಿ ಅವರು ತಾಯಿನಾಡು ಮತ್ತು ಪ್ರಜಾಮತ ಎಂಬ ಪತ್ರಿಕೆಗಳಿಗೆ ಸಣ್ಣ ಕಥೆಗಳನ್ನ ಕೂಡ ಬರೆದಿದ್ದಾರೆ. ವಿಜ್ಞಾನ ಕ್ಷೇತ್ರದಲ್ಲಿ ಇವರ ಸೂಪರ್ ಕಂಡಕ್ಟಿವಿಟಿ ಮತ್ತು ನ್ಯಾನೋ ಸೈನ್ಸ್ ನಲ್ಲಿ ಇವರ ಸಂಶೋಧನೆಗಳು ಪ್ರಸಿದ್ಧವಾಗಿವೆ. 42ಕ್ಕೂ ಹೆಚ್ಚು ಸಂಶೋಧನಾ ಪುಸ್ತಕಗಳು, 1500ಕ್ಕೂ ಹೆಚ್ಚು ವಿಜ್ಞಾನ ಆರ್ಟಿಕಲ್ಗಳು ಬರೆದಿರುವ ಇವರ ಸಾಧನೆಗೆ ನೊಬೆಲ್ ಒಂದನ್ನ ಬಿಟ್ಟು ಜಗತ್ತಿನ ಬಹುತೇಕ ವಿಜ್ಞಾನ ಪ್ರಶಸ್ತಿಗಳು ಲಭ್ಯವಾಗಿವೆ ಎಂಬ ಮಾತಿವೆ. ಒಬ್ಬ ಕನ್ನಡ ಮಾಧ್ಯಮದ ವಿದ್ಯಾರ್ಥಿ ವಿಜ್ಞಾನಿ ಆಗಬಲ್ಲ ಅಂತ ತೋರಿಸಿಕೊಟ್ಟ Kannadiga ಸಿಎನ್ಆರ್ ರಾವ್ ಅವರು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.
There are two things infinite in this world. One is the universe, and second is human stupidity. I'm sure of the first one, and more sure of the second one.